ಪ್ರಿಯ ಸಹೋದರ ಸಹೋದರಿಯರು, ಎಲ್ಲರಿಗೂ ನನ್ನ ವಂದನೆಗಳನ್ನು ಸಮರ್ಪಿಸುತ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಈ ಸಮಯವನ್ನು ನನಗೆ ಕೊಟ್ಟ, ಈ ಒಂದು ಸಾಂಗ್ ಹಾಡಲಿಕ್ಕೆ ಸಮಯವನ್ನು ಕೊಟ್ಟ ಪಾಸ್ಟರ್ ಅವ್ರಿಗೂ ಗೋಪಿಯಯ್ಯ ಅವ್ರಿಗೂ ವಂದನೆಗಳನ್ನು ಹೇಳ್ತೇನೆ. ಈಗಾಗಲೇ ನಾವು <clears throat> November 1 ಈ ವರ್ಷದಲ್ಲಿ ಇವತ್ತು ಒಂದು ಮುಖ್ಯವಾದ ಒಂದು ದಿನ, ರಾಜ್ಯೋತ್ಸವ. ಇದುವರೆಗೂ ದೇವರು ನಮ್ಮನ್ನು ಕಾಪಾಡಿಸಿದ್ದಾನೆ. ಈ ವರ್ಷದಲ್ಲಿ ಬಹಳ ತುಂಬ ಆಶೀರ್ವಾದದಿಂದ ನಮ್ಮೆಲ್ಲರನ್ನು ನಡೆಸಿದ ದೇವರಿಗೆ ನಾವು ಘನ ಮಾನ ಮಹಿಮೆ ಸಲ್ಲಿಸಬೇಕಾಗಿದೆ. ಕಳೆದ ದಿನವೆಲ್ಲ ದೇವರೇ ನನ್ನೊಡನೆಗೆ ನೀನು ಇದ್ದು ನನ್ನ ಕಣ್ಣೀರ ಬಾಳೆಲ್ಲ ಆನಂದವ ಮಾಡಿದರೆ, ಇದಕ್ಕಾಗಿ ನಾನು ಏನನ್ನು ಕೊಡಬಲ್ಲೆ? ನಾನು ನಿಮ್ಮ ಸಾನ್ನಿಧ್ಯಕ್ಕೆ ನಾನು ಸ್ತೋತ್ರವನ್ನು ಹೇಳುತ್ತೇನೆ. That is the only thing we can do. Hallelujah. ಎಲ್ಲ ಸೈಲೆಂಟ್ ಆಗಿದ್ದೀರಾ? <clears throat> Hallelujah, hallelujah. ಜಾಲಿಯಾಗಿರಿ, ಸಂತೋಷವಾಗಿರಿ. ಇವತ್ತಿನ ದಿವಸ ಬಹಳ ಒಂದು ಒಳ್ಳೆ ಸಂತೋಷವಾದ ದಿವಸ. ನಾನು ಹಾಡ್ತೇನೆ. ಕಳೆದೋದ ದಿನವೆಲ್ಲ ನನ್ನೊಡನೆ ನೀನಿರಲು, ಕಣ್ಣೀರ ಬಾಳೆಲ್ಲ ಆನಂದವಾಯಿತು. ಕಳೆದೋದ ದಿನವೆಲ್ಲ ನನ್ನೊಡನೆ ನೀನಿರಲು, ಕಣ್ಣೀರ ಬಾಳೆಲ್ಲ ಆನಂದವಾಯಿತು. ಸ್ತುತಿ ಸ್ತೋತ್ರ ನಿತ್ಯ ಹಾಡುವೆ, ಹಲೆಲೂಯ ಎಂದು ಪಾಡುವೆ. ಸ್ತುತಿ ಸ್ತೋತ್ರ ನಿತ್ಯ ಹಾಡುವೆ, ಹಲೆಲೂಯ ಎಂದು ಪಾಡುವೆ. ಘನಮಾನ ಮಹಿಮೆ ನಿನಗೆ, ಯೇಸು ನಿನಗೆ. ಘನಮಾನ ಮಹಿಮೆ ನಿನಗೆ, ಯೇಸು ನಿನಗೆ. ಮನಸಾರೆ ನಾ ಹಾಡುವೆ ಎನ್ನ ಪ್ರಭುವೇ, ಘನಮಾನ ಮಹಿಮೆ ನಿನಗೆ, ಯೇಸು ನಿನಗೆ. ದಿನ ನನ್ನ ಬಾಳಲ್ಲಿ ಎಲ್ಲವ ನೀಡಿ ನನ್ನನ್ನು ಪೋಷಿಸುವ ಅನ್ನದಾತ ನೀನೇ. ದಿನ ನನ್ನ ಬಾಳಲ್ಲಿ ಎಲ್ಲವ ನೀಡಿ ನನ್ನನ್ನು ಪೋಷಿಸುವ ಅನ್ನದಾತ ನೀನೇ. ಸ್ತುತಿ ಸ್ತೋತ್ರ ನಿತ್ಯ ಹಾಡುವೆ, ಹಲೆಲೂಯ ಎಂದು ಪಾಡುವೆ, ಸ್ತುತಿ ಸ್ತೋತ್ರ ನಿತ್ಯ ಹಾಡುವೆ, ಹಲೆಲೂಯ ಎಂದು ಪಾಡುವೆ. ಘನಮಾನ ಮಹಿಮೆ ನಿನಗೆ, ಯೇಸು ನಿನಗೆ. ಮನಸಾರೆ ನಾ ಹಾಡುವೆ ಎನ್ನ ಪ್ರಭುವೇ, ಘನಮಾನ ಮಹಿಮೆ ನಿನಗೆ, ಯೇಸು ನಿನಗೆ. Thank you so much.
Thanks.